ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಟಾಟಾ ಇಂಡಿಕಾ ಒಂದು ಗಾಡಿ ಕಳ್ಸ್ಕೊಡಿದ್ರೆ, ಎಲ್ಲೋ ಬೋರ್ಡು.
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 15 ಸರ್.
ಓನರ್ ಎಷ್ಟಾಗಿದಾರಣ್ಣ?
ಸರ್, ಓನರ್ ನಾಲ್ಕನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಸರ್, ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಇದೆ, FC ಇವಾಗ ಲ್ಯಾಪ್ಸ್ ಆಗಿದೆ.
ಅದು ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ ಸರ್, ಹಂಗೆ ಕೊಡ್ತೀವಿ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್, ಫುಲ್ ಕ್ಯಾಶಲ್ಲಿ ಇದೆ.
ಓಕೆ, ರನ್ನಿಂಗ್ ಎಷ್ಟಾಗಿದೆ ಗಾಡಿ ಅಂದರೆ?
ಸರ್, 1,30,000 ಚಿಲ್ಲರೆ ಏನೋ ಓಡಿದೆ ಸರ್.
ಟೈರ್ ಕಂಡೀಷನ್ ಅಣ್ಣ?
ಚೆನ್ನಾಗಿದೆ ಸರ್, ಒಂದು 60% ಇದೆ ಅಲ್ಲ.
60% ಇದಾವ?
ಹಾಂ.
ಫೀಚರ್ಸ್ ಏನು ಗಾಡಿ ಇದು?
ಸರ್, ಫೀಚರ್ಸ್ ಏನಿಲ್ಲ ಅದು. ಪವರ್ ಸ್ಟೇರಿಂಗ್ ಬರುತ್ತೆ, ಪವರ್ ವಿಂಡೋ ಏನಿಲ್ಲ.
ಪವರ್ AC ಬರ್ತದೆ.
AC ಬರುತ್ತೆ. ಹಾಂ.
ಸಿಸ್ಟಮ್ ಇದೆಯಾ?
ಹಾಂ ಸರ್, ಸಿಸ್ಟಮ್ ಇದೆ.
ಸಿಸ್ಟಮ್.
ಮಾಮೂಲಿ ಸಿಸ್ಟಮ್ ಇದೆ, ಬೇರೆ ಏನಿಲ್ಲ.
ಹಾಂ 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 ನೀವೇನು ಎಕ್ಸ್ಟ್ರಾ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಸರ್, ಎಕ್ಸ್ಟ್ರಾ ಅಂದ್ರೆ ಲೈಟಿಂಗ್ಸ್ ಮಾಡ್ಸಿದೀವಿ. ಅಷ್ಟೇನೆ ಸರ್, ಇನ್ನೇನಿಲ್ಲ.
ಲೈಟಿಂಗ್ಸ್ ಐತೆ?
ಹಾಂ.
ಟಾಟಾ ಇಂಡಿಕಾ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್. ಹಾಂ, ಚೆನ್ನಾಗಿದೆ ಸರ್, ಇಂಜಿನ್ ಕಂಡೀಷನ್ ಚೆನ್ನಾಗಿದೆ.
ಎಷ್ಟು ಕೊಡ್ತಾ ಇದೆ ಮೈಲೇಜ್ ಗಾಡಿ?
ಸರ್, ಹೈವೇಲ್ಲ ಆದ್ರೆ 20-22 ಬರುತ್ತೆ. ಅಂದ್ರೆ ಬೆಂಗಳೂರಲ್ಲೇ ಓಡ್ಸಿರೋದು ಗಾಡಿ.
ಹಾಂ ಹಾಂ
ಇವಾಗ ಒಂದು 18-20 ಬರುತ್ತೆ.
ಓಕೆ, ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಸರ್, ಲೈಟ್ ಆಗಿದೆ, ಅಷ್ಟು ಜಾಸ್ತಿ ಏನಿಲ್ಲ.
ಲೈಟ್ ಆಗೈತೆ.
ಹಾಂ, ಅಷ್ಟೇ.
ಓಕೆ, ಲೊಕೇಶನ್ ಗಾಡಿ ಇರೋದು?
ಸರ್, ಇವಾಗ ಬೆಂಗಳೂರಲ್ಲೇ ಇರೋದು, ಬೊಮ್ಮನಹಳ್ಳಿ.
ಬೆಂಗಳೂರು ಬೊಮ್ಮನಹಳ್ಳಿ.
ಹಾಂ.
ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟು?
ಸರ್, 1.10 ಹೇಳ್ತಿದೀವಿ.
1.10 ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಫೈನಲ್ ಅದೇ ನಿಮ್ಮ ಕಡೆಯಿಂದ ಬಂದ್ರೆ ಒಂದು 10-15 ಸಾವಿರ ಬಿಡ್ತೀನಿ ಸರ್.
ಒಂದು 10-15 ಸಾವಿರ?
ಹಾಂ, ಕಮ್ಮಿ ಮಾಡ್ತೀನಿ.
90-95 ಸಾವಿರ ಕೊಡ್ತೀರಾ ಫೈನಲ್?
ಹ್ಞೂ ಸರ್.
ಟಾಟಾ ಇಂಡಿಕಾ ಎಲ್ಲೋ ಬೋರ್ಡ್ ಗಾಡಿ ಅಲ್ಲ?
ಹಾಂ, ಹೌದು ಸರ್, ಎಲ್ಲ ಬೋರ್ಡ್ ಗಾಡಿ.
ಬೆಂಗಳೂರು ಲೊಕೇಶನ್ ಬೊಮ್ಮನಹಳ್ಳಿನಾ?
ಹಾಂ, ಬೊಮ್ಮನಹಳ್ಳಿ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
Okay sir.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಸರ್, ಆಯಿತು ಸರ್. ಮೊಬೈಲ್ ನಂಬರ್ ಇದಲ್ಲ, ಬೇರೆ ಇದೆ.